ಪಿರಿಯಾಪಟ್ಟಣ ನಗರದ ಶಕ್ತಿ ದೇವತೆ ಇತಿಹಾಸ ಪ್ರಸಿದ್ಧ ಶ್ರೀ ಮಸಣಿಕಮ್ಮನವರ ಬ್ರಹ್ಮರಥೋತ್ಸವ ಸಾವಿರಾರು ಭಕ್ತಾದಿಗಳ ಜಯಘೋಷಣೆಗಳ ನಡುವೆ ಗುರುವಾರ ಮಧ್ಯಾಹ್ನ 12 ಗಂಟೆಯ ಸಮಯದಲ್ಲಿ ವಿಜೃಂಭಣೆಯಿಂದ ಜರುಗಿತು. ಬ್ರಹ್ಮರಥೋತ್ಸವದ ಅಂಗವಾಗಿ ಗುರುವಾರ ಬೆಳಗ್ಗೆಯಿಂದಲೇ ಶ್ರೀ ಮಸಣಿಕಮ್ಮನವರ ದೇವಾಲಯದಲ್ಲಿ ಪ್ರಧಾನ ಅರ್ಚಕರಾದ ಸ್ವರ್ಣರಾಜ್ ಹಾಗೂ ಹರೀಶ್ ಅವರ ನೇತೃತ್ವದಲ್ಲಿ ಹಲವು ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ಜರುಗಿ 11:30ರ ಸಮಯದಲ್ಲಿ ಶ್ರೀ ಮಸಣಿಕಮ್ಮನವರ ಉತ್ಸವ ಮೂರ್ತಿಯನ್ನು ದೇವಾಲಯದಿಂದ ಹೊರತಂದು ವಿಶೇಷ ಹೂವು ಹಾಗೂ ಹಣ್ಣುಗಳಿಂದ ಅಲಂಕೃತಗೊಂಡಿದ್ದ ರಥದಲ್ಲಿ ಪ್ರತಿಷ್ಠಾಪಿಸಿ ಮಹಾಮಂಗಳಾರತಿ ನೆರವೇರಿಸಿದ ಬಳಿಕ ಸ್ಥಳದಲ್ಲಿ ಹಾಜರಿದ್ದ ಸಾವಿರಾರು ಸಂಖ್ಯೆಯ ಭಕ್ತಾದಿಗಳು ಅಮ್ಮನವರ ಜಯಘೋಷಣೆ ನಡುವೆ ರಥವನ್ನು ಬಿಎಂ ಮುಖ್ಯ ರಸ್ತೆಯವರೆಗೆ ಎಳೆದು ತಂದು ನಿಲ್ಲಿಸಿದರು. ಈ ವೇಳೆ ರಥಕ್ಕೆ ಭಕ್ತರು ಹಣ್ಣು ಜವನ ಎಸೆದು ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥಿಸಿದರು.
ಬನ್ನಿ ಬನ್ನಿ ಮುಂದೆ ಯಜಮಾನ್ರೆ, ಹೋಗಿ ಆ ಕಡೆ ಹಿಂದೆ ಬರೋಗಿ, ಬನ್ನಿ ಹಿಂದಿಂದ.
ಇದು ಪಿರಿಯಾಪಟ್ಟಣ ಪೊಲೀಸ್ ಪ್ರಕಟಣೆ. ಪಡೆದು ನಂತರ ತೆರಳಬೇಕೆಂದು ಮನವಿ. ಎಲ್ಲರಿಗೂ ಕೂಡ ಪ್ರಸಾದದ ವ್ಯವಸ್ಥೆ ಮಾಡಿರುತ್ತೇವೆ. ಯಾವುದೇ ರೀತಿಯ ಗೊಂದಲಗಳಿಗೆ ಆಸ್ಪದ ಕೊಡದ.
Thank you.
ಪ್ರತಿ ವರ್ಷ ವಾಡಿಕೆಯಂತೆ ಮಾರ್ಚ್ನಲ್ಲಿ ಕನ್ನಂಬಾಡಿ ಅಮ್ಮ ಮತ್ತು ಮಸ್ತಿಕಮ್ಮ ಜಾತ್ರೆ ನಮ್ಮ ಪಿರಿಯಾಪಟ್ಟಣದಲ್ಲಿ ನೆರವೇರುತ್ತೆ. ಅದೇ ರೀತಿ ಈ ವರ್ಷ ಕೂಡ ಕನ್ನಂಬಾಡಿ ಅಮ್ಮ ಜಾತ್ರೆ ಮೊನ್ನೆ 12ನೇ ತಾರೀಕು ಬಹಳ ವಿಜೃಂಭಣೆಯಿಂದ ನಡೀತು. ಈಗ ಇವತ್ತು ಮಸ್ತಿಕಮ್ಮ ಜಾತ್ರೆ ಕೂಡ ಬಹಳ ವಿಜೃಂಭಣೆಯಿಂದ ಸಾಕಷ್ಟು ಭಕ್ತಾದಿಗಳು ತಾಲೂಕಾದ್ಯಂತ ಈ ಪಿರಿಯಾಪಟ್ಟಣ ಜನಗಳು ಆಗಮಿಸಿದ್ದಾರೆ. ತಾಯಿ ದರ್ಶನ ಕೂಡ ಮಾಡಿಕೊಂಡು ತಾಯಿಯಲ್ಲಿ ಅವರ ಬೇಡಿಕೆ, ತಾಯಿ ಮಸ್ತಿಕಮ್ಮ ಅವ್ರು ಏನೇ ಬೇಡಿಕೆ ಇದ್ರು ಈಡೇರಿಸಿ ಇಡೀ ತಾಲೂಕಿನ ರೈತ ಬಂಧುಗಳಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ. ಹಾಗೆ ನಾವು ಕಳೆದ 5 ವರ್ಷದಿಂದ ಪ್ರತಿ ವರ್ಷ ಜಾತ್ರೆಯಲ್ಲಿ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ವರ್ಷನೂ ಕೂಡ ಅದೇ ರೀತಿ ಹಮ್ಮಿಕೊಂಡು ಬಹಳ ಯಶಸ್ವಿಯಾಗಿ ನಡೀತಾ ಇದೆ. ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರೂ ಒಟ್ಟಾಗಿ ಈ ಪ್ರಸಾದ ವಿನಿಯೋಗ ಕಾರ್ಯಕ್ರಮ ನೆರವೇರಿಸ್ತಾ ಇದೀವಿ ಅಂತ ಹೇಳಿ.